Hi everyone, welcome back to my channel. So friends, ನಾನು ಈ ದಿನ ನಮ್ಮ ಮನೆಯಲ್ಲಿ ಚಂದ್ರಗ್ರಹಣ ಪೂಜೆಯನ್ನು ಯಾವ ರೀತಿ ಆಚರಣೆ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಈ ಪೂಜೆಯನ್ನು ಸುಮಾರು ಜನ ಹಂಡ್ರೆಡಲ್ಲಿ ಸೆವೆಂಟಿ ಪರ್ಸೆಂಟ್ ಜನ ನಂಬೋದಿಲ್ಲ. ಸೊ ಇದೆಲ್ಲ ಸುಳ್ಳು, ನಾವು ಏನಾಗ್ಬಿಡುತ್ತೆ, ಪ್ರಪಂಚ ಪ್ರಳಯ ಆಗುತ್ತೆ ಅಂತಾರೆ, ಆದರೆ ಪ್ರಳಯ ಆಗ್ಬಿಡುತ್ತಾ ಅಂತೆಲ್ಲ ಹೇಳ್ತಾರೆ. ಅವರವರ ನಂಬಿಕೆಗೆ ತಕ್ಕಂತೆ ಅಲ್ವಾ ಅದೆಲ್ಲ. ಹಾಗಾಗಿ ನಾವು ಇದನ್ನೆಲ್ಲ ನಂಬ್ತೀವಿ. ಹಾಗಾಗಿ ನಮ್ಮ ಮನೆಯಲ್ಲಿ ತಕ್ಕ ಮಟ್ಟಿಗೆ ಪೂಜೆ ಎಲ್ಲ ಮಾಡ್ತೀವಿ, ನಮ್ಮ ನಂಬಿಕೆಗೆ ಸಂಬಂಧಪಟ್ಟಿದ್ದು. ಹಾಗೆ ನಮ್ಮ ಮನೇಲಿ ಚಂದ್ರಗ್ರಹಣ ಆಗಿರೋದ್ರಿಂದ ಉದ್ದಿನಕಾಳು ಮತ್ತು ಅಕ್ಕಿ, ಒಂದು ವಸ್ತ್ರ, ಬಿಳಿ ವಸ್ತ್ರ ಎಲ್ಲ ಇಟ್ಟು ದೇವರಿಗೆ ಪೂಜೆ ಮಾಡ್ತೀವಿ. ಆ ದಿನ ಮನೇಲಿ ಎಲ್ಲ ಥಿಂಗ್ಸ್ಗಳಿಗೂ ಕೂಡ ದರ್ಬೆಯನ್ನು ಇಟ್ಟಿರ್ತೀವಿ. ನಂತರ ಚಂದ್ರನಿಗೆ ನೈವೇದ್ಯವನ್ನು ಇಡುವಂಥ ಸಂಪ್ರದಾಯ ತುಂಬ ವರ್ಷಗಳಿಂದ, ಅಂದರೆ ನನ್ನ ಮದುವೆ ಆದಾಗ್ಲಿಂದನೂ ಕೂಡ ಈ ಸಂಪ್ರದಾಯನ ನಾನು ಆಚರಣೆ ಮಾಡ್ಕೊಂಡು ಬರ್ತೀನಿ. ಸಪ್ಪೆ ಮೊಸರು ಅನ್ನನ ನೈಟು, ಅಂದರೆ ರಾತ್ರಿ ಹತ್ತುವರೆ ಆಗಿತ್ತಲ್ವಾ, ಹತ್ತುವರೆ ಸಾರಿ ಒಂಬತ್ತು ಮುಕ್ಕಾಲಿಗೆ ಗ್ರಹಣ ಶುರುವಾಗಿತ್ತು. ಸೊ ನಾವು ಎಂಟು ಗಂಟೆಗೇ ಹೋಗಿ ಟೆರೆಸ್ ಮೇಲೆ ಇಟ್ಟು ನಮಸ್ಕಾರ ಮಾಡ್ಕೊಂಡು ಬರೋ ಅಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಸಪ್ಪೆ ಮೊಸರನ್ನು ಕೂಡ ಇವಾಗೆಲ್ಲ ನೀಟಾಗಿ ರೆಡಿ ಮಾಡಿಟ್ಕೊಂಡು ನಾನು ಅಕ್ಕಿ ಮತ್ತು ಹುರುಳಿಕಾಳು, ಗೋಧಿ, ಅಂದರೆ ರಾಹು, ಕೇತು ಮತ್ತು ಚಂದ್ರನಿಗೆ ನೈವೇದ್ಯ ಇಡಬೇಕು. ಅಂದರೆ ಅದಕ್ಕೆ ಪ್ರತೀಕವಾಗಿದ್ದು ಅಂದರೆ ಅಕ್ಕಿ, ಗೋಧಿ ಮತ್ತು ಹುರುಳಿಕಾಳು, ವಸ್ತ್ರ, ಅದನ್ನು ಬೆಳಿಗ್ಗೆ ಯಾರಿಗಾದರೂ ಹಿರಿಯರಿಗೆ ದಾನವನ್ನು ಮಾಡಬೇಕು. ನೆಕ್ಸ್ಟ್ ಇಲ್ಲ ಅಂದರೆ ಶಿವನ ದೇವಸ್ಥಾನಕ್ಕೆ ಕೊಡಬೇಕು. ಹಾಗಾಗಿ ಈ ದಿನ ಅಂದರೆ ಭಾನುವಾರ ಇದ್ದಿದ್ದು ಗ್ರಹಣ, ಆ ದಿನ ಮನೇಲಿಟ್ಟು ಪೂಜೆ ಮಾಡಬೇಕು. ಸೊ ಹಾಗಾಗಿ ಎಲ್ಲನೂ ಮನೇಲೇ ಇಟ್ಟಿದ್ದೆ. ಆ ದಿನ ಹುಣ್ಣಿಮೆ ಬೇರೆ ಇತ್ತು. ಸೊ ಇವಾಗ ನಾವು ಟೆರೆಸ್ ಮೇಲೆ ಬಂದು ಇವಾಗ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ, ಸಪ್ಪೆ ಮೊಸರು ಅನ್ನನ ಹೀಗಿಟ್ಟು ಪೂಜೆ ಮಾಡ್ತೀವಿ.
ಸೊ ಫ್ರೆಂಡ್ಸ್, ನೀವು ಅನ್ಬೋದು ಇದನ್ನೆಲ್ಲ ಆಚರಣೆ ಮಾಡ್ತಾರೆ, ಇದನ್ನೆಲ್ಲ ನಂಬ್ತಾರೆ ಅಂತೆಲ್ಲ ನೀವು ಅನ್ಕೋಬೋದು. ನಾನು ಆಗಲೇ ಹೇಳಿದೆ ಅವರವರ ನಂಬಿಕೆಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ. ಸೊ ಯಾಕಂದರೆ ನಮ್ಮ ನಂಬಿಕೆ ಅಕಸ್ಮಾತು ಓ ಇವರೆಲ್ಲ ಈ ಪೂಜೆ ಎಲ್ಲ ಮಾಡಲ್ಲ, ಚೆನ್ನಾಗೆ ಚೆನ್ನಾಗೇ ಇದ್ದಾರೆ, ಹಾಗೆ ನಾವು ಇರ್ಬೋದಲ್ಲ ಅಂತ ಒಂದು ಟೈಮ್ ಒಂದು ಮನ್ಸು ಅನ್ಸಿದ್ರು ಇನ್ನೊಂದು ಮನ್ಸು ಅನಿಸುತ್ತೆ, ಅಯ್ಯೋ ಇದನ್ನೆಲ್ಲ ನಾವು ಆಚರಣೆ ಮಾಡ್ತಿದ್ವಿ, ಅಯ್ಯೋ ಮಾಡಬೇಕಿತ್ತು, ಏನಾಗ್ಬಿಡುತ್ತೋ ಏನೋ ಅಂತ ಅನಿಸುತ್ತಲ್ವಾ. ಸೊ ಹಾಗಾಗಿ ನಾವು ಯಾ ಈ ಪೂಜೆಯನ್ನು ಆಚರಣೆ ಮಾಡ್ತೀವಿ. ಮತ್ತು ಈ ಗ್ರಹಣ ಟೈಮಲ್ಲಿ ಮಕ್ಕಳು ಯಾವುದಾದ್ರೂ ಕಷ್ಟವಾದ ಸಬ್ಜೆಕ್ಟ್ ಇರುತ್ತಾರೆ ನೋಡಿ, ಫಾರ್ ಎಕ್ಸಾಂಪಲ್ ಇಂಗ್ಲೀಷ್, ಮ್ಯಾಥ್ಸ್, ಇಂಥ ಟೈಮಲ್ಲಿ ಅವರು ಓದೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅಂತ ನಾನು ಯಾವುದೋ ಒಂದು ಗ್ರಂಥದಲ್ಲಿ ಓದಿದ್ದೆ. ಸೊ ಏನೋ ಗೊತ್ತಿಲ್ಲ, ನಾನು ಏನಾದರೂ ಹೋದರೆ ಅದ್ರ ಬಗ್ಗೆ ತಿಳ್ಕೊಂಡ್ರೆ ಅದನ್ನು ಕಾರ್ಯರೂಪಕ್ಕೆ ತರೋವರೆಗೂ ಸಮಾಧಾನನೇ ಇರಲ್ಲ. ಸೊ ಹಾಗಾಗಿ ನನ್ನ ಮಗನಿಗೂ ತುಂಬ ಇಂಟ್ರೆಸ್ಟ್, ಏನಾದರೂ ಓದ್ತಾ ಇದ್ದರೆ ಅದನ್ನು ನೋಡಿ ಇದನ್ನು ಫಾಲೋ ಮಾಡೋಣ ಅಮ್ಮ, ಚೆನ್ನಾಗಿದೆಯಲ್ವಾ ಆ ವಿಷಯ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವನು ಎಚ್ಚರವಾಗಿದ್ದ. ಒಂಬತ್ತು ಮುಕ್ಕಾಲಿಗೆ ಕರೆಕ್ಟಾಗಿ ಗ್ರಹಣ ಶುರುವಾಯಿತು. ಸೊ ಅವ್ನು ಕೂತ್ಕೊಂಡು, ಅವನು ಸ್ವಲ್ಪ ಮ್ಯಾಥ್ಸಲ್ಲಿ ಸ್ವಲ್ಪ ಡಲ್ ಇರೋದ್ರಿಂದ ಮ್ಯಾಥ್ಸೇ ಕೂತ್ಕೊಂಡು ಓದ್ತೀನಿ ಅಮ್ಮ, ನನಗೆ ಚೆನ್ನಾಗಿ ಮೈಂಡ್ ಇಂಪ್ರೂವ್ ಆಗಬೇಕು ಅಂತೇಳಿ ಕೂತ್ಕೊಂಡು ಅವನು ಓದ್ದ. ಫೈನಲಿ ನೈಟು ಮಂತ್ರಗಳೆಲ್ಲ ಹೇಳೋದು ಎಲ್ಲ ಆಯಿತು. ಬೆಳಿಗ್ಗೆ ಗ್ರಹಣ ಮಧ್ಯ ಮಧ್ಯರಾತ್ರಿ ಎರಡೂವರೆಗೆ ಮುಗಿಯುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು, ಇದು ಧಾರ್ಮಿಕವಾಗಿಯೂ ಕೂಡ ಹೌದು, ಮತ್ತು ಇದೊಂದು ಸೈಂಟಿಫಿಕ್, ಅಂದರೆ ಇದನ್ನು ಮನೇಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತೆ. ಸೊ ಹಾಗಾಗಿ ನಾವು ವಾರಗಳಲ್ಲಿ ಉಪ್ಪು ಮತ್ತು ಅರಿಶಿಣನ ಹಾಕಿ ಮನೆ ಒರೆಸ್ತೀವಿ, ಮನೇಲಿರುವಂತಹ ಕೀಟಾಣುಗಳೆಲ್ಲ ನಾಶ ಆಗಲಿ. ಯಾಕಂದರೆ ನೀವು ಅನ್ಕೋಬೋದು ಅರಿಶಿಣ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಿರೋದ್ರಿಂದ ಉಪ್ಪು ಮತ್ತು ಅರಿಶಿಣದಲ್ಲಿ ಅದನ್ನು ಹಾಕಿ ಒರೆಸೋದ್ರಿಂದ ಪಾಸಿಟಿವ್ ವೈಬ್ಸ್ ಬರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಉಪ್ಪು ಮತ್ತು ಅರಿಶಿಣನ ಹಾಕಿ ಮನೆಯೆಲ್ಲ ಈಗ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಗ್ರಹಣ ಮುಗಿದ ತಕ್ಷಣವೇ ನಾವು ದರ್ವೆ ಎಲ್ಲ ಎತ್ತಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಇವಾಗ ಹೊಸ್ತಿಲೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಂದರೆ ಮಾರನೇ ದಿನ ದೇವ್ರ ಥಿಂಗ್ಸ್ ಎಲ್ಲ ಇರುತ್ತಲ್ಲ, ಪೂಜಾ ಸಾಮಾನುಗಳೆಲ್ಲ ಎಲ್ಲನೂ ಕ್ಲೀನ್ ಮಾಡಿ ನಂತರ ಪೂಜೆ ಮಾಡುವಂಥದ್ದು. ಏನಂದರೆ ಆ ಟೈಮ್ನ ಸೂತಕದ ಟೈಮ್ ಅಂತಲೂ ಸಹ ಕರೀತಾರೆ. ಹಾಗಾಗಿ ಆ ದಿನ ಪೂಜೆ ಮಾಡಬಾರ್ದು, ಮಂತ್ರ ಜಪಗಳನ್ನು ಮಾಡಬೇಕು ಅನ್ನೋದು ಈ ಟಿ ವಿಲೆಲ್ಲ ನೋಡಿದ್ರಲ್ವಾ. ಸೊ ನಾವು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರೋದ್ರಿಂದ ಆ ಮಂತ್ರಗಳನ್ನು ಹೇಳಿದ್ವಿ, ಪೂಜೆ ಮಾಡಿಲ್ಲ. ನಂತರ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ರಂಗೋಲಿ ಎಲ್ಲ ಹಾಕ್ಕೊಂಡು ನಂತರ ಪೂಜೆ ಮಾಡುವಂಥದ್ದು. ಸೊ ಹಾಗಾಗಿ ಈಗ ರಂಗೋಲಿ ಎಲ್ಲ ಹಾಕೋತಾ ಇದ್ದೀನಿ. ಸೊ ನಮ್ಮ ಮನೆ ಹೊಸ್ಲು ಬಣ್ಣ ಎಲ್ಲ ಹೊರ್ಟೋಗಿದೆ. ಬಣ್ಣ ಹೊರ್ಟೋಗಿರೋದ್ರಿಂದ ಅದು ನೀರು ಹಾಕಿ ತೊಳೆದ್ರೆ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಹಾಕಿ ಲೇಪನ ಮಾಡಿದ್ರೆ, ಅರಿಶಿನ ಹಾಕೋದ್ರಿಂದ ಯಾವುದೇ ರೀತಿ ಕೀಟಾಣುಗಳು ಮನೆ ಒಳಗಡೆ ಬರಲ್ಲ, ಅದು ಒಂದು ರೀಸನ್ನು. ನೆಕ್ಸ್ಟು ತುಂಬ ಚೆನ್ನಾಗೂ ಕಾಣಿಸುತ್ತೆ.
ಇದೊಂದು ದೈವಿಕ ಶಕ್ತಿಯಿಂದ ಕೂಡಿದೆ, ಎಲ್ಲನೂ ಒಳಗೊಂಡಿರುತ್ತೆ ಅರಿಶಿನ ಅನ್ನೋದು. ಸೊ ಹಾಗಾಗಿ ಅರಿಶಿನ ಹಾಕಿದ್ರೆ ಓಕೆ, ಫೈನಲಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಅರಿಶಿನ ಹಾಕಿ ಈ ರಂಗೋಲಿ ಎಲ್ಲ ಹಾಕಿದೆ. ಫೈನಲಿ ಮನೆಯೆಲ್ಲ ಕ್ಲೀನ್ ಆಯಿತು. ದೇವ್ರ ಮನೆಯೂ ಕೂಡ ಎಲ್ಲ ರೆಡಿ ಮಾಡಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ದರ್ವೆ ಎಲ್ಲ ಇಟ್ಟಿದ್ವಿ, ಎಲ್ಲ ಕವರ್ ಆಗಿಬಿಟ್ಟಿತ್ತು ಹೂಗಳಿಂದ ದರ್ವೆಯಿಂದ. ಸೊ ಈಗೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಹಿಂದಿನ ದಿನ ಉದ್ದಿನ ಕಾಳು, ಅಕ್ಕಿ ಮತ್ತು ಹುರುಳಿಕಾಳು, ವಸ್ತ್ರ ಎಲ್ಲ ಇಟ್ಟು ಪೂಜೆ ಮಾಡಿದ್ವಲ್ವ, ಅದನ್ನು ಶಿವನ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಟ್ಟು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬರಬೇಕು. ಸೊ ಹಾಗಾಗಿ ಪೂಜೆ ಎಲ್ಲ ಮನೇಲಿ ಮುಗಿಸ್ಕೊಂಡ್ವಿ. ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಮನೇಲಿ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ನಮ್ಮ ಹಸ್ಬೆಂಡ್ಗೆ ಎಲ್ಲರಿಗೂ ಟಿಫನ್ ರೆಡಿ ಮಾಡಬೇಕಿತ್ತು. ಮನೇಲಿ ನಮಸ್ಕಾರ ಮಾಡಿ ಇವ್ರು ಮೂರು ಜನ ಮಾತ್ರ ನಾನು ಕಳಿಸ್ದೆ, ಹೋಗಿ ನಮಸ್ಕಾರ ಮಾಡ್ಕೊಂಡು ಬನ್ನಿ ಅಂತೇಳಿ. ಜಸ್ಟ್ ಇವ್ರು ಮೂರು ಜನ ಹೋಗಿ ಯದುವೀರ್ ವೀಡಿಯೋ ಮಾಡಿರುವಂಥದ್ದು. ಸೊ ಈ ದೇವಸ್ಥಾನದೊಳಗಡೆ ಕತ್ತಲೆ ಇರೋದ್ರಿಂದ ಅಷ್ಟಾಗಿ ವಿಗ್ರಹ ಕಾಣಿಸ್ತಾ ಇಲ್ಲ, ದೇವಸ್ಥಾನದೊಳಗಡೆ ಹೋದರೆ ಗೊತ್ತಾಗುತ್ತೆ. ನರಸೀಪುರದಲ್ಲಿ ಸುಮಾರು ಶಿವನ ದೇವಸ್ಥಾನ ಇದೆ, ಅದರಲ್ಲಿ ಇಲ್ಲಿ ಬಲ್ಲೇಶ್ವರ ದೇವಸ್ಥಾನ ಅಂತಿದೆ. ಅಲ್ಲಿಗೆ ನಾವು ಎನಿ ಟೈಮ್ ಅಂದರೆ ಶಿವನ ದೇವಸ್ಥಾನ ಬರಬೇಕು ಅಂದರೆ ಇಲ್ಲೇ ಸಡನ್ಲಿ ನಮಗೆ ನೆನಪಾಗುವಂಥದ್ದು ಈ ದೇವಸ್ಥಾನಕ್ಕೆ ಬರಬೇಕು. ನಿಮಗೆ ಗೊತ್ತಿರ್ಬೋದು, ಒಂದೊಂದು ದೇವಸ್ಥಾನದಲ್ಲಿ ಏನೇ ಒಂದು ಥಿಂಗ್ಸ್ ಕೊಟ್ಟರು ಕೂಡ ಈಸ್ಕೊಳ್ಳಲ್ಲ ಅರ್ಚಕರು. ಸೊ ಈ ದೇವಸ್ಥಾನದಲ್ಲಿ ಎಷ್ಟು ಮನಸ್ಪೂರ್ವಕವಾಗಿ ಈಸ್ಕೊಂಡು ದೇವ್ರ ವಿಗ್ರಹದ ಹತ್ರ ಇಡ್ತಾರೆ, ಒಂದು ಖುಷಿಯಾಗುತ್ತೆ. ಸೊ ಹಾಗಾಗಿ ನಾವು ಈ ದೇವಸ್ಥಾನಕ್ಕೆ ಬಂದು ನಾವು ನಾವೇನು ಇಟ್ಟಿರ್ತೀವಿ ಮನೆಯಲ್ಲಿ ಕಾಳುಗಳು, ಧಾನ್ಯಗಳನ್ನೆಲ್ಲ ಈ ದೇವಸ್ಥಾನಕ್ಕೆ ನಾವು ಕೊಡೋದು. ಫೈನಲಿ ಈ ದೇವಸ್ಥಾನಕ್ಕೆ ಬಂದು ನಾವು ಅರ್ಚನೆ ಎಲ್ಲ ಮಾಡಿಸಿ ಪೂಜೆ ಮಾಡಿಸೋದ್ಮೇಲೆ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ. ಅದೇ ತಾನೇ ಬೇಕಾಗಿರೋದು, ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂದರೆ ನಾವು ಹೆಂಗೆ ಅನಿಸುತ್ತೆ ಹಂಗೆ ಜೀವನ ಮಾಡಿದ್ರೇ ನೆಮ್ಮದಿ ಜೀವನ ಅಂತ ಅನ್ಸೋದು. ಫೈನಲಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಚಂದ್ರಗ್ರಹಣ ಪೂಜೆನ ಈ ರೀತಿ ನಾವು ಆಚರಣೆ ಮಾಡಿದ್ವಿ. ಸೊ ಫ್ರೆಂಡ್ಸ್ ಬಾಯ್. ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. Okay friends, bye.